ಗುರುಗಳೇ, ನೀವ್ ಹೇಳಿದ ಹಾಗೆ ನಾವು ನಮ್ಮ ಸಾಧನೆಯನ್ನ ಶ್ರದ್ಧೆಯಿಂದ ಮಾಡ್ತಾ ಹೋಗ್ಬೇಕು ಅನ್ನೋದೇನೋ ಸರಿ. ಆದ್ರೆ
ಆದರೆ
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನೋ ಗಾದೆ ಥರ ಈ ಸಾಧನೆ ಅನ್ನೋದು ಸಣ್ಣ ವಯಸ್ಸಿಂದ ಮಾಡಿದ್ರೆ ಮಾತ್ರ ಸಿದ್ಧಿಸೋದು ಅಲ್ವಾ?
ಪುಟ್ಟಿ, ನೀ ಹೇಳ್ತಾ ಇರೋದು ಸತ್ಯ ಅನ್ನೋದಕ್ಕಿಂತ ಅರ್ಧ ಸತ್ಯ ಅಂತ ಹೇಳ್ಬೋದು. ಪ್ರಪಂಚದ ವಿಷಯದಲ್ಲಿ ಕೆಲವೊಂದಕ್ಕೆ ಮಾತ್ರ ನೀ ಹೇಳ್ತಾ ಇರೋ ಈ ಮಾತು, ಗಾದೆ ಇದೆಲ್ಲ ಅನ್ವಯ ಆಗತ್ತೆ. ಆದರೆ ಸಾಧಕರಿಗೆ, ಅಧ್ಯಾತ್ಮ ವಿಚಾರಗಳ ದಾರಿಯಲ್ಲಿ ಸಾಗ್ತಾ ಇರೋರಿಗೆ ಈ ವಯಸ್ಸು ಅನ್ನೋದು ಖಂಡಿತವಾಗ್ಲೂ ಅಡ್ಡ ಬರಲ್ಲ. ಜ್ಞಾನವನ್ನು ಪಡೆಯೋದಕ್ಕೆ ಯಾವ ರೀತಿ ತಾರತಮ್ಯ ಕೂಡ ಇರಲ್ಲ. ಜಾತಿ, ಮತ, ಪಂಥ, ಗಂಡು ಹೆಣ್ಣು, ದೊಡ್ಡವರು ಚಿಕ್ಕವರು, ಜ್ಞಾನಿ ಅಜ್ಞಾನಿ, ಪುಣ್ಯವಂತ ಪಾಪಿಷ್ಟ, ಈ ಯಾವ ವಿಧ ಕೂಡ ಜ್ಞಾನ ಸಂಪಾದನೆಗೆ ಅಡ್ಡಿಯಾಗೋದಿಲ್ಲ.
ಓಹೋ, ಇದು ನಾವೆಲ್ರೂ ಇವತ್ ನೋಡ್ತಾ ಇರೋ, ಕೇಳ್ತಾ ಇರೋ ವಿಷಯಗಳಿಗಿಂತ ಬೇರೆನೇ ಅನ್ನಿಸ್ತಿದೆ.
ಬೇರೆ ಅಲ್ಲ ಕಣಮ್ಮ, ಅದೇ ನಿತ್ಯ ಸತ್ಯ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಅದು ಯಾರಿಗೂ ಕಾಣದಂತೆ ವಾತಾವರಣ ನಿರ್ಮಾಣ ಆಗಿದೆ ಅಷ್ಟೆ. ಇರಲಿ, ನಿನಗೆ ರಾಮಾಯಣ ಗೊತ್ತಲ್ವಾ? ಅದನ್ನ ಬರ್ದವ್ರು ಯಾರು ಹೇಳು?
ಹಾ, ಪರಮಜ್ಞಾನಿಗಳಾದ ಮಹರ್ಷಿ ವಾಲ್ಮೀಕಿಯವರು.
ಸರಿಯಾಗಿ ಹೇಳಿದೆ. ಆದರೆ ಅವರ ಹಿನ್ನೆಲೆ ಹೇಗಿದೆ ಗೊತ್ತಾ? ಅಮೂಲ್ಯವಾದ ರತ್ನಗಳು ಎಲ್ಲಿ ಸಿಗತ್ತೆ ಗೊತ್ತಾ ನಿನಗೆ?
ಹಾ, ಸಮುದ್ರದ ಆಳದಲ್ಲಿ.
ಹೌದು, ಪ್ರಪಂಚ ಅನ್ನೋ ಸಾಗರದಲ್ಲಿ ಅಮೂಲ್ಯವಾದ ರತ್ನ ಒಂದಿತ್ತು. ಅದನ್ನ ಹೊರಗೆ ತೆಗಿಬೇಕಾದರೆ ಸ್ವಯಂ ನಾರದರೇ ಬರಬೇಕಾಯ್ತು. ಅಂಧಕಾರದಿಂದ ಅಲೋಕದೆಡೆಗೆ ಬಂದ ಅಂತಹ ಮಹಾನ್ ರತ್ನಾಕರನ ಕಥೆಯನ್ನೀಗ ಹೇಳ್ತೀನಿ ಕೇಳಮ್ಮ.
ಒಂದು ಕಾಲದಲ್ಲಿ ತಮಸಾ ನದಿ ತೀರದ ದಟ್ಟ ಕಾನನದಲ್ಲಿ ದರೋಡೆಕೋರರ ಗುಂಪೊಂದಿತ್ತು. ಅದರ ಮುಖ್ಯಸ್ಥನೇ ರತ್ನಾಕರ. ದಿನನಿತ್ಯವೂ ಕಾಡಿನ ದಾರಿಯಲ್ಲಿ ಸಾಗಿ ಪರಸ್ಥಳಗಳಿಗೆ ತೆರಳುವ ಯಾತ್ರಿಗಳನ್ನು, ದಾರಿಹೋಕರನ್ನು ದರೋಡೆ ಮಾಡಿ ಜೀವನ ಸಾಗಿಸುವುದು ಅವನ ಕಾಯಕ. ಹೆದರಿಸಿ ಬೆದರಿಸಿ ವಸ್ತುಗಳನ್ನು ದೋಚುವುದು, ಕೊಡಲು ಒಪ್ಪದವರನ್ನು ಹಿಂಸಿಸಿ ಕೊಲೆಗೈದು ಸಂತಸದ ಅಟ್ಟಹಾಸ ಬೀರುತ್ತಿತ್ತು ಆ ಗುಂಪು. ಹೀಗಿರುವಾಗ ಅದೊಂದು ದಿನ ಎಷ್ಟು ಕತ್ತಲಾದರೂ ಮನೆಗೆ ಹಿಂತಿರುಗದೆ ಯಾವುದೋ ಅಮೂಲ್ಯ ದರೋಡೆ ಸಿಗಲಿದೆ ಎಂಬ ತುಡಿತದಲ್ಲಿ ಸಂಗಡಿಗರನ್ನೆಲ್ಲ ಕಳುಹಿಸಿ ಒಬ್ಬನೇ ಉಳಿದಿದ್ದವನಿಗೆ ಎದುರಾದವರು,
ಯಾರದು? ಯಾರಲ್ಲಿ ಬರುತ್ತಿರುವವರು? ಯಾರೇ ಆಗಲಿ, ಹಣ, ಒಡವೆ, ಬಂಗಾರ ಏನಿದೆಯೋ ಅದೆಲ್ಲವೂ ನನ್ನದಾಗಬೇಕು.
ನಾರಾಯಣ ಶ್ರೀಮನ್ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಹರಿನಾರಾಯಣ.
ಎಲೈ ಬ್ರಾಹ್ಮಣನೇ, ಈ ರತ್ನಾಕರ ಕರೆದರೂ ಭಯವಿಲ್ಲವೇ? ಹಾಗೆಯೇ ಹೋಗುತ್ತಿರುವೆ?
ರತ್ನಾಕರ, ರತ್ನಾಕರ, ನಾನು ನಾರದ. ಲೋಕ ಕಲ್ಯಾಣ, ಲೋಕ ಸಂಚಾರ ನನ್ನ ಪ್ರವೃತ್ತಿ. ಶ್ರೀಮನ್ನಾರಾಯಣನಿರುವಾಗ ನನಗೆ ಭಯವೇಕೆ? ನೀನು ನಡೆಸುತ್ತಿರುವ ಈ ದರೋಡೆ, ಸುಲಿಗೆ, ಹಿಂಸೆ ಪಾಪ ಕಾರ್ಯವಲ್ಲವೇ? ಈ ಬದುಕನ್ನು ನಡೆಸುತ್ತಿರುವ ನಿನ್ನಲ್ಲೇ ಪಾಪ ಪ್ರಜ್ಞೆ, ಭಯ ತುಂಬಿದಂತಿದೆ.
ಈ ಬದುಕು ನನ್ನನ್ನು ಆಶ್ರಯಿಸಿದವರಿಗಾಗಿ, ನನ್ನನ್ನು ನಂಬಿದವರಿಗಾಗಿ.
ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಈ ಬೇಟೆಯ ದರೋಡೆಯ ಫಲಾನುಭವಿಗಳಾದ ನಿನ್ನವರು, ನಿನ್ನನ್ನಾಶ್ರಯಿಸಿದವರು ನಿನ್ನ ಈ ಪಾಪದ ಆರ್ಜನೆಯಲ್ಲಿಯೂ ಪಾಲುದಾರರಾಗಿರುತ್ತಾರೆಯೇ?
ನಿಸ್ಸಂಶಯವಾಗಿ, ಖಂಡಿತವಾಗಿ.
ಇದು ಅವರ ಮಾತೆ? ವಿಚಾರಿಸಿ ಬಾ.
ನಾನು ನಿಮಗಾಗಿ, ಕುಟುಂಬದ ನಿರ್ವಹಣೆಗಾಗಿ ಮಾಡುತ್ತಿರುವ ಕಾರ್ಯಗಳು ಪಾಪವೇ? ಹಾಗಿದ್ದಲ್ಲಿ ನೀವು ಅದರಲ್ಲಿ ಭಾಗಿಯಾಗಿರುವಿರಿ ತಾನೇ?
ನಾನು ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗಿರುವುದು ಸತ್ಯವೇ. ನೀವು ಗಳಿಸಿ ತರುತ್ತೀರಿ, ನಾನು ಬೇಯಿಸಿ ಹಾಕುತ್ತೇನೆ. ಇದನ್ನು ಹೊರತುಪಡಿಸಿ ಪಾಪದಲ್ಲಿ ಭಾಗಿಯಾಗಲು ಹೇಗೆ ಸಾಧ್ಯ ಸ್ವಾಮಿ?
ಅಯ್ಯ, ನೀವು ನಿಮ್ಮ ಮಗನ ಪಾಪದಲ್ಲಿ ಪಾಲುದಾರರು ತಾನೇ?
ಅದು ಹೇಗೆ ಸಾಧ್ಯ ರತ್ನಾಕರ? ಮಗನಾಗಿ ಗಳಿಸಿ ನಮ್ಮನ್ನು ಸಾಕಬೇಕಾದದ್ದು ನಿನ್ನ ಕರ್ತವ್ಯ. ಸಂಪಾದನೆಯ ಮಾರ್ಗ ನಿನ್ನ ವಿವೇಚನೆಗೆ ಬಿಟ್ಟಿದ್ದು. ಆ ಮಾರ್ಗ ಪಾಪವಾಗಿದ್ದಲ್ಲಿ ನಾವೇಕೆ ಅದರ ಫಲ ಉಣ್ಣಬೇಕು? ಅದರ ಭಾರ ನಿನ್ನದು, ಕೇವಲ ನಿನ್ನದು.
ಬಂದೆಯ ರತ್ನಾಕರ, ನಿನಗಾಗಿಯೇ ಕಾಯುತ್ತಿದ್ದೆ.
ಕ್ಷಮಿಸಿ ಮುನಿವರ್ಯ, ಕ್ಷಮಿಸಿ. ನಾನೀಗ ಏಕಾಂಗಿ.
ರತ್ನಾಕರ, ಸಾಧಕರು ಏಕಾಂತವನ್ನೇ ಭೂಷಣವನ್ನಾಗಿಸಿಕೊಳ್ಳುತ್ತಾರೆ. ಈಗ ನಿನಗೆ ನೀನೇ ಮಿತ್ರ. ನಿನ್ನ ಹಿಂದಿನ ಬದುಕಿನ ವಿಚಾರಗಳನ್ನು ಮರೆತು ಭವಿಷ್ಯದ ಜೀವನವನ್ನು ರೂಪಿಸಿಕೊ.
ಹೇಗೆ ಮುನಿಗಳೇ, ಯಾರ ಬಳಿ ಹೋಗಲಿ? ನನ್ನ ಪಾಪದ ಹೊರೆಯನ್ನು ಇಳಿಸೆಂದು ಯಾರಲ್ಲಿ ಬೇಡಲಿ?
ಎಲ್ಲೂ ಹೋಗಬೇಡ ರತ್ನಾಕರ. ನೀನು ವರ್ಷಗಳಿಂದ ನೆಲೆಸಿರುವ ಇಲ್ಲೇ ಈ ಪ್ರಕೃತಿಯನ್ನು ಧ್ಯಾನಿಸು, ಆರಾಧಿಸು. ಈ ಗಿಡಮರಗಳನ್ನು ಧ್ಯಾನಿಸು, ಆರಾಧಿಸು. ಪ್ರಕೃತಿ ನಿನ್ನನ್ನು ಪುರುಷನೆಡೆಗೆ ಕೊಂಡೊಯ್ಯುತ್ತದೆ. ಅದೇ ನಿನಗೆ ಮುಂದಿನ ದಾರಿ ತೋರಿಸುತ್ತದೆ. ನಾರಾಯಣ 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 ಶ್ರೀಮನ್ನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ನಾರಾಯಣ ಸತ್ಯನಾರಾಯಣ. ಈ ಪ್ರಕೃತಿಯನ್ನು ಧ್ಯಾನಿಸು, ಆರಾಧಿಸು. ಈ ಗಿಡಮರಗಳನ್ನು ಧ್ಯಾನಿಸು, ಆರಾಧಿಸು.
ಮರ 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 ಮರ.